ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಕಷ್ಟ ಎಂದು ಬರುವ ಬಡಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತೆ. ಸರ್ಕಾರಿ ಸೌಲಭ್ಯ ನೀಡದೆ ಸತಾಯಿಸುವ ಅಧಿಕಾರಿಗಳಿಗೆ ನೀತಿ ಪಾಠನೂ ಕಲಿಸುತ್ತೆ. ಸಾಮಾಜಿಕ ಸೇವೆಗಳ ಮೂಲಕವೇ ಜಿಲ್ಲೆಯಲ್ಲಿ ಗುರುತಿಸಿಕೊಂಡ ಈ ಕೇಂದ್ರ ಯಾವುದನ್ನು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಬಡ ಜನರ ಪಾಲಿಗೆ ಆಶಾಕಿರಣದಂತೆ ಕಾಣಿಸುವ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಕುಮಟಾ ತಾಲೂಕಿನ ಮಾಸೂರು ಕ್ರಾಸ್ನ ಜನತಾ ಪ್ಲಾಟ್ನಲ್ಲಿದೆ. ಸರ್ಕಾರದಿಂದ ಅಧಿಕೃತ ಮಾನ್ಯತೆ ಪಡೆದ ಈ ಕೇಂದ್ರ ಸಮಸ್ಯೆ ಹೇಳಿಕೊಂಡು ಬರುವ ಬಡ ಜನರ ಪಾಲಿಗೆ ಆಪತ್ ಬಾಂಧವನಂತೆ ಕಾರ್ಯನಿರ್ವಹಿಸುತ್ತಿದೆ. ಈ ಕೇಂದ್ರದ ಅಧ್ಯಕ್ಷರಾದ ಆಗ್ನೆಲ್ ಫರ್ನಾಂಡಿಸ್ ಅವರು ಸರ್ಕಾರಿ ಸೌಲಭ್ಯಗಳು ಮತ್ತು ಕಾನೂನಿನ ಬಗ್ಗೆ ಸಾಕಷ್ಟು ಜ್ಞಾನ ಹೊಂದಿದ್ದು, ತಮ್ಮ ಕೇಂದ್ರಕ್ಕೆ ಬರುವ ಬಡ ಜನರಿಗೆ ಸರ್ಕಾರಿ ಸೌಲಭ್ಯವನ್ನು ದೊರಕಿಸಿಕೊಡುವ ಕಾರ್ಯವನ್ನ ಕಳೆದ 6 ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ. ವಿಧವಾ ವೇತನ, ವಿವಿಧ ಪಿಂಚಣಿಗಳು, ಕಂದಾಯ ದಾಖಲೆಗಳು, ಆಧಾರ್ ಕಾರ್ಡ್ ಹೀಗೆ ಹತ್ತು ಹಲವು ಸರ್ಕಾರಿ ಸೌಲಭ್ಯಗಳು ಅರ್ಹರಿಗೆ ದೊರೆಯುವಲ್ಲಿ ಸಮಸ್ಯೆಯಾದರೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಸತಾಯಿಸುತ್ತಿದ್ದರೆ ಅವರಿಗೆ ಕಾನೂನಿನ ಪಾಠ ಹೇಳಿ ಅರ್ಹರಿಗೆ ಸೌಲಭ್ಯ ದೊರಕಿಸಿಕೊಟ್ಟ ಹಲವು ಉದಾಹರಣೆಗಳಿವೆ. ಅಲ್ಲದೆ ಕೆಲ ಭ್ರಷ್ಟ ಅಧಿಕಾರಿಗಳ ವಿರುದ್ಧವೂ ಮೇಲಾಧಿಕಾರಿಗಳಿಗೆ ಅಥವಾ ಲೋಕಾಯುಕ್ತರ ಮೂಲಕವೂ ಕಿವಿ ಹಿಂಡಿಸುವ ಕೆಲಸ ಮಾಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಸಾಮರ್ಥ್ಯ ಮೆಚ್ಚುವಂತಹದ್ದಾಗಿದೆ. ಇನ್ನು ಪೊಲೀಸ್ ಠಾಣೆಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಸಿಸಿ ಕ್ಯಾಮೆರಾ ಅಳವಡಿಸದ ಪೊಲೀಸ್ ಠಾಣೆಗಳಲ್ಲೂ ಜಾಗೃತಿ ಮೂಡಿಸುವ ಜೊತೆಗೆ ಸಾರ್ವಜನಿಕರ ದೂರಿಗೆ ಕೆಲ ಪೊಲೀಸ್ ಠಾಣೆಗಳಲ್ಲಿ ಸ್ಪಂದಿಸದಿದ್ದಾಗ ಐಜಿಪಿಯವರ ಗಮನಕ್ಕೆ ತಂದು ಜನರ ಸಮಸ್ಯೆಯನ್ನ ಪರಿಹರಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ಕಷ್ಟದಲ್ಲಿರುವ ಕುಟುಂಬಕ್ಕೆ ಆಹಾರದ ಕಿಟ್, ವೈದ್ಯಕೀಯ ಸೇವೆ ಸೇರಿದಂತೆ ಇನ್ನಿತರೆ ಸಾಮಾಜಿಕ ಕೆಲಸಗಳನ್ನು ಕೇಂದ್ರದಿಂದ ಮಾಡುವ ಮೂಲಕ ಕೇಂದ್ರವು ಸಾರ್ವಜನಿಕರ ಪ್ರಶಂಸೆಗೂ ಪಾತ್ರವಾಗಿದೆ. ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ವೈದ್ಯಕೀಯ ನೆರವು ಸೇರಿದಂತೆ ಇನ್ನಿತರೆ ಸಹಾಯಕ್ಕೆ ಈ ಕೇಂದ್ರದ ಮೂಲಕವೇ ಅರ್ಜಿ ಹಾಕಿಸಿ ಅವರಿಗೆ ಸಹಾಯಧನ ಬಿಡುಗಡೆಯಾಗುವಂತೆ ಮಾಡಲಾಗಿದೆ. ಈ ಎಲ್ಲ ಸೇವೆಯು ಬಡ ಜನರಿಗೆ ಉಚಿತವಾಗಿ ನೀಡುವ ಮೂಲಕ ಜನಸಾಮಾನ್ಯರ ನೆಚ್ಚಿನ ಕೇಂದ್ರವಾಗಿ ಕುಮಟಾದಲ್ಲಿ ಬೆಳೆಯುವಂತಾಗಿದೆ. ಅಂಗವಿಕಲರಿಗೆ, ನಿವೃತ್ತ ನೌಕರರಿಗೆ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟ ಹೆಗ್ಗಳಿಕೆಗೂ ಈ ಕೇಂದ್ರ ಪಾತ್ರವಾಗಿದೆ.
ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಇಲ್ಲಿ ಸ್ಟಾರ್ಟ್ ಆಗಿ 6 ವರ್ಷ ಆಯಿತು. 6 ವರ್ಷದಿಂದ ಜನ ಇದರ ಭಾಳ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಂದು ಕೆಲಸ ಅಂದರೆ ಈ ಸಾರ್ವಜನಿಕರಿಗೆ ಸರ್ಕಾರಿ ಇಲಾಖೆಯಲ್ಲಿ ಭಾಳಷ್ಟು ತೊಂದರೆ ಕೊಡ್ತಾರೆ. ಅಂದರೆ ಲಂಚ ಪಡೆಯೋದು, ಮತ್ತು ಇದ್ರ ನೀವು ಅವ್ರದ್ದು ಕೆಲಸ ಮಾಡ್ಕೊಡ್ದಿದ್ದು ಸತಾಯಿಸೋದು, ಏನೋ ಒಂದು ಅರ್ಜಿ ಹಾಕ್ದ್ರೆ ಅದನ್ನು ಕ್ಯಾನ್ಸಲ್ ಮಾಡೋದು, ಇಂಥೆಲ್ಲ ಭಾಳ ಮಾಡ್ತಾರೆ. ಇದ್ರ ಬಗ್ಗೆ ದೂರು ಬರ್ತದೆ. ನಾವು ಈ ದೂರನ್ನು ಮಾನವ ಆಯೋಗ ಕೊಟ್ಟಿದ್ದೀವಿ, ಲೋಕಾಯುಕ್ತ ಕೊಟ್ಟಿದ್ದೇವೆ, ನ್ಯಾಯಾಲಯಕ್ಕೆ ಒಂದು ರೆಫರ್ ಮಾಡಿದ್ದೀವಿ ನಾವು. ಇಂಥೆಲ್ಲ ಸಮಸ್ಯೆ ಇದ್ದಾಗ ಪಾಪ ಸಾರ್ವಜನಿಕರು ಅಲ್ದಾಡ್ಸೋದು ಇವ್ರದ್ದೊಂದು ಕೆಲಸ ಆಗಿರ್ತದೆ. ಮತ್ತು ಅದರಲ್ಲಿ ಈ ಕೆಲವೊಂದು ಬರ್ತಾರೆ ಜನ, ಪಾಪ ಅವರಿಗೆ ಆರಾಮಿರೋದಿಲ್ಲ, ಅಂಥದ್ರಲ್ಲಿ ಕೆಲವು ಮಾರಣಾಂತಿಕ ಕಾಯಿಲೆ ಇದರಲ್ಲಿ ಇರ್ತಾರೆ ಅವರು. ಆವಾಗ ಅವ್ರು ನಾವು ಏನು ಮಾಡ್ತೀವಿ ಕೇಳಿದ್ರೆ, ಮುಖ್ಯಮಂತ್ರಿ ಪರಿಹಾರ ನಿಧಿ ಯೋಜನೆಯಡಿ ಅರ್ಜಿ ಹಾಕ್ಸ್ಕೊಡ್ತೇವೆ, ಅವ್ರಿಗೊಂದು ಸಹಾಯ ಮಾಡಿಸ್ತೀವಿ, ಸಹಾಯ ಮಾಡಿಕೊಡ್ತೀವಿ. ಮತ್ತು ಅವ್ರದ್ದು ನಿಮ್ಮ ಆಹಾರದ ಕಿಟ್ಟು ಇಂಥೆಲ್ಲ ಸೇವೆಗಳಿದೆ. ಜನರು ಇದರಲ್ಲಿ ಉಪಯೋಗ ಪಡ್ಕೊಳ್ಬೇಕು. ಯಾಕಂದರೆ ಇದು ಮತ್ತೆ ಅದ್ರಲ್ಲಿ ನಾವೊಂದು ರಿಂಗ್ ಮಾಡಿದ್ದೀವಿ, ಬಡವರ ಸಹಾಯವಾಣಿ ಹೇಳಿ. ಅದಕ್ಕೆ ಕಾಲ್ ಮಾಡಿದ ತಕ್ಷಣ ನಾವು ಅದನ್ನು ಸ್ಪಂದನೆ ಕೊಡ್ತೀವಿ. ಅದಿದು ಏನು ಕೇಳಿದ್ರೆ, ಇದು ಯಾರೇ ಆಗಲಿ ಬಡವರಿಗೆ ಅತ್ಯಂತ ಅನುಕೂಲದಾಯಕ ಇದು. ಯಾಕಂದರೆ ಅದರ ಬಡವರಿಗೆ ಸತಾಯಿಸುವುದು ಹೆಚ್ಚು ಅಧಿಕಾರಿಗಳಾಗಲಿ, ಮತ್ತು ಈ ಕೆಲವೊಂದು ಈ ನಮ್ಮ ಹಿರಿಯ ನಾಗರಿಕರಲ್ಲಿ ಕೆಲವರು ಜನ ಕುಡುಕರು ಕುಡುಕರ ಭಾಳ ಬರ್ತದೆ. ಅಂಥವ್ರಿಗೂ ನಾವು ಅದನ್ನು ಒಂದು ಪೊಲೀಸರು ದೂರು ಕೊಡಿಸ್ತೀವಿ ಮತ್ತು ಕಾನೂನು ಸಲಹೆ ಕೊಡ್ತೀವಿ. ಇದೆಲ್ಲ ನಮ್ಮದು ಕೆಲಸ ಕಾರ್ಯ ಇಲ್ಲಿ ನಡೀತದೆ ಘಟನೆ.
ಹಾಗಾಗಿ ಸಾರ್ವಜನಿಕ ಸೇವೆಗಾಗಿ ಸದಾ ಸಿದ್ಧವಾಗಿರುವ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ನೆರವಿಗಾಗಿ ಕೇಂದ್ರದ ಅಧ್ಯಕ್ಷರಾದ ಅಗ್ನೆಲ್ ಫರ್ನಾಂಡಿಸ್ ಅವರನ್ನು ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ 8749044402 ಮತ್ತು 7892221590.
ಇಲ್ಲೊಂದು ಸಹಾಯವಾಣಿ ಅಂತೇಳಿ ಒಂದು ಕೇಂದ್ರ ಓಪನ್ ಮಾಡಿದೆ. ಇದು ಮಾಡಿ ತುಂಬ ವರ್ಷ ಆಯಿತು. ಆದ್ರೆ ಇವರು ಮಾಡೋದು ಏನು ಕೇಳಿದ್ರೆ ಎಲ್ಲ ಬಡವರ ಸೇವೆನೇ ಮಾಡ್ತಾರೆ ಬಿಟ್ಟರೆ ಹಣದ ಆಸೆಯಿಂದ ಇವರು ಮಾಡ್ತಾ ಇಲ್ಲ. ಯಾರೇ ಬಡವರು ಇದ್ದರೂ ಆ ಹುಡುಗರಿಗಾಗಲಿ ಮಕ್ಕಳಿಗಾಗಲಿ ಬಡ ಜನರಿಗೆ ಭಾರಿ ಸಹಾಯ ಮಾಡ್ತಾರೆ. ಯಾಕೆ ಅವ್ರದ್ದೇ ಖರ್ಚಿಂದ ಅವರೇ ಎಲ್ಲ ಆಫೀಸ್ ಹೋಗಿ ಅವರೇ ಮಾಡಿ ಆ ಬಡವರಿಗೆ ಅನುಕೂಲ ಆಗುವಂತೆ ಮಾಡಿಕೊಡ್ತಾರೆ. ಒಂದು ದಾರಿ ದೀಪ ಆಗಿ ಮಾಡಿಕೊಡ್ತಿದ್ದಾರೆ ಅವರು. ಆಯ್ತಾ? ಅಂಥದ್ರಲ್ಲಿ ಈಗ ನೋಡಿ ನಮ್ಮ ಇದು ಪಂಚಾಯತ್ನಲ್ಲಿ ಈಗ ಮಾರ್ಚ್ ತಿಂಗಳ ಬಂತು. ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ಖರ್ಚು ಹಾಕ್ಬೇಕಾಗಿತ್ತು ಅವರು. ಆ ಹಣವನ್ನು ಗೌರ್ಮೆಂಟ್ ಹಣ ಎಲ್ಲಿ ಹೋಗ್ತದೆ, ಯಾಕೆ ಖರ್ಚು ಮಾಡೋದಿಲ್ಲ? ರಸ್ತೆ ಸೈಡ್ ನೋಡ್ರೆ ಹೋದರೆ ಬೈಕ್ನಲ್ಲಿ ಹೋಗ್ಬೇಕಾದ್ರೆ ಪ್ಲಾಸ್ಟಿಕ್ ಕೊಟ್ಟಿ ಬಂದು ಬೈಕ್ನವನು ಮಕ್ಕಳಿಗೆ ಬೀಳ್ತದೆ. ಮತ್ತೊಂದು ಕೇಳಿದ್ರೆ ಈ ಕೋಳಿ ಕಡ್ದು ಅದು ಹಾಕಿದ್ದು ಅದು ಒಂದು ಗಾಡಿ ಪ್ರೂಫ್ ಉಂಟು, ಅದು ಆ ಹದ್ದು ಬಂದು ಹೊಡೆದು ಇಂಥ ಒಂದು ಅದೇ ಒಂದು ರಸ್ತೆ ಮೇಲೆ ಹೋಗ್ತಿದ್ದವಂಗೆ ಬೈಕಿಗೆ ಹೋಗಾದ್ರೆ ಅದೇ ಹದ್ದು ಬಂದು ಹೊಡೆದ್ರೆ ಅವನಿದ್ದು ಪರಿಸ್ಥಿತಿ ಏನಾಗ್ತದೆ? ಇದು ನಮ್ಮ BDO ಇವರು ನಮ್ಮ ಪಂಚಾಯತ್ ಇವರೆಲ್ಲ ನೋಡಬೇಕು. ಗೌರ್ಮೆಂಟ್ ಹಣ ಎಲ್ಲಿ ಹೋಗ್ತದೆ? ಈಗ ಮೋದಿ ಕೊಡ್ತಾರೆ, ಗೌರ್ಮೆಂಟಿಂದ ಮುಖ್ಯಮಂತ್ರಿ ಹಣ ಉಂಟು, ಆ ಹಣ ಎಲ್ಲ ಎಲ್ಲಿ ಹೋಗ್ತದೆ? ಒಂದು ಉಪಯೋಗನೂ ಮಾಡೋದಿಲ್ಲ ಇವರು. ಯಾಕೆ ಸಾರ್ವಜನಿಕ ಸಲುವಾಗಿ ಅದು ಇವ್ರು ಮಾಡ್ಬೇಕಲ್ಲ. ಕುಡಿಯೋಕೆ ನೀರಿಲ್ಲ ಇಲ್ಲಿ, ಸರಿಯಾಗಿ ಕುಡಿಲಿಕ್ಕೆ ನೀರಿಲ್ಲ, ಏನಿಲ್ಲ. ಆ ವ್ಯವಸ್ಥೆಯಲ್ಲಿ ಏನು ಮಾಡ್ತಾರೆ ಇವರು? ಆ ಹಣ ಏನು ಮಾಡ್ತಾರೆ? ಇದ್ದ ಮಟ್ಟಿಗೆ ನಾನು ಈಗ ಸುಮಾರು ಅವ್ರದ್ದು ಒಂದು 2-3 ಕಡೆ ಪ್ರೋಗ್ರಾಮ್ಗೆ ಹೋಗಿದ್ದು ನಾನು, ನಂಗೆ ಕರೆದಿದ್ರು ಅವರು. ಆವಾಗ ಅವ್ರಿಗೆ ಜನ ಬೆಂಬಲ ಫುಲ್ ಉಂಟು ನೋಡಿ. ಆದ್ಮೇಲೆ ಅವರೇ ನನಗೆ ಹೀಗೆ ಮಾಡಿಕೊಡಿ ಹಾಗೆ ಮಾಡಿಕೊಡಿ ಅಂದು ಆದ್ರೆ ಎಲ್ಲ ಫ್ರೀ ಮಾಡಿಕೊಡ್ತಿದ್ದಾರೆ ಅವರು. ಅಂತರ ಮೇಲೆ ಯಾವ ಒಂದು ಕಾಗೆ ಕೊಡುವಂಥ ಗೂಬೆ ಕೊಡುವಂಥ ಮಾತನ್ನು ಆಡಬೇಡಿ.
ತಿಳಿತಿಲ್ಲ. ಇಂಥ ಎಷ್ಟೋ ಮಂದಿ ಕೇಳಬೇಕಾದ್ರೆ ನಾನು ಒಬ್ಬನೇ ಅಲ್ಲ, ಇಲ್ಲಿ ಸಾರ್ವಜನಿಕರು ಇದ್ದಾರೆ, ಸಾರ್ವಜನಿಕರ ಹತ್ರ ಕೇಳ್ಬೋದು. ಅವರು ಇಲ್ಲಿ ಮನೆ ಮಟ್ಟ ಎಲ್ಲ ಇದ್ದವ್ರಿಗೆ ಈಗ ನೋಡಿ, ಮೊನ್ನೆ ಒಂದು ಬಡವರ ಮನೆ ಮುರಿದು ಬೀಳುವಂತಹ ಪರಿಸ್ಥಿತಿ ಒಂದು ಎರಡು ಮನೆ ಉಂಟು. ಅಂಥವ್ರಿಗೆ ಇವತ್ತಿಗೂ ತಹಸೀಲ್ದಾರಲ್ಲಿ ಯಾರೇ ಅಲ್ಲಿ ಬಂದು ನೋಡಿದವ್ರು ಯಾರೂ ಇಲ್ಲ. ಇವರೇ ಇವ್ ಹೋಗಿ ಆ ಮುಖಾಂತರ ಹೋಗಿ ಅವ್ರು ಬಂದು ಅವ್ರಿಗೆ ತೋರಿಸಿ ಎಲ್ಲ ಮಾಡಿ ಇಂಥ ಇದು ಮಾಡಿ ಹಾಗಂದ್ರೆ ಅವ್ರ ಹತ್ರ ಇದು ಮಾಡಿದ್ದಾರೆ ಇಲ್ಲ. ಒಂದು ಗೌರ್ಮೆಂಟ್ ಸರ್ಕಾರನೂ ಅದು ಅವ್ರಿಗೆ ಬಡವರ ಸಹ ಇದಕ್ಕೆ ಅವ್ರಿಗೊಂದು ಕೈ ಮೆಣಸು ಕೊಡಬೇಕು. ಹಾಂ ಆಯ್ತಪ್ಪ, ನೀವು ಇದು ಒಂದು ಸಾರ್ವಜನಿಕ ಸೇವೆ ಮಾಡ್ತೀರಾ, ಆಯಿತು, ನಾವು ಅದು ಹಿಂದೆ ನಾವು ಇರ್ತೇವೆ.
Canara Plus News, Kumta.